ವಿದ್ಯಾರ್ಥಿಗಳು ಊಟದ ಪ್ಲೇಟ್ ತೊಳೆಯೋದಕ್ಕೆ ಕೊಳಚೆ ನೀರು ಬಳಕೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡ ಇದಕ್ಕೆ ಸಂಬಂಧಪಟ್ಟಂತೆ ವರದಿ ಮಾಡಿತ್ತು. ಈ ವರದಿ ಬಳಿಕ ಬಾಗಲಕೋಟೆ ಅಧಿಕಾರಿಗಳು ಕೊನೆಗೂ ಎಚ್ಚೆತ್ತುಕೊಂಡಿದ್ದಾರೆ. ಆಲಬಾಳ ಶಾಲೆಗೆ ಬಿಇಒ ಅಶೋಕ್ ಬಸಣ್ಣವರ್ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಘಟನೆ ಬಗ್ಗೆ ಮಾಹಿತಿ ಕೇಳಿ ಮುಖ್ಯ ಶಿಕ್ಷಕಿ ನಂದಾ ಕುಲಕರ್ಣಿಗೆ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಶಾಲೆಯಲ್ಲಿ ನಲ್ಲಿ ಇದ್ರೂ ಕೂಡ ವಿದ್ಯಾರ್ಥಿಗಳು ಹೊರಗಡೆ ಪೇಟ್ ಪ್ಲೇಟ್ ತೊಳೆದುಕೊಂಡ್ರು. ಶಾಲೆಯಲ್ಲಿ ಕುಡಿಯೋದಕ್ಕೆ ನೀರಿದೆ, ಆದರೂ ಕೂಡ ಪ್ಲೇಟ್ ತೊಳೆಯೋದಕ್ಕೆ ಕೊಳಚೆ ನೀರನ್ನು ಬಳಕೆ ಮಾಡ್ತಾ ಇದ್ರು ವಿದ್ಯಾರ್ಥಿಗಳು. ಶಾಲೆಯಲ್ಲಿ ಕುಡಿಯೋದಕ್ಕೆ ನೀರಿದೆ, ಪ್ಲೇಟ್ ತೊಳೆಯೋದಕ್ಕೂ ಕೂಡ ವ್ಯವಸ್ಥೆ ಇದೆ, ಆದರೂ ಕೂಡ ಈ ಘಟನೆ ನಡೆದು ಹೋಯಿತು. ಇದಕ್ಕೆ ಕಾರಣ ಏನು ಹಾಗಾದರೆ? ಹೀಗಾಗಿ ಕಾರಣ ಕೇಳಿ ನಾವು ನೋಟಿಸ್ ಕೊಟ್ಟಿದ್ದೀವಿ. ಘಟನೆ ಬಗ್ಗೆ ಬಿಇಒ ಅಶೋಕ್ ಬಸನ್ನವರ್ ಅವರು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಏನಿದು ಘಟನೆ ಅಂತ ನೋಡೋದಾದರೆ, ಪ್ಲೇಟ್ ತೊಳೆಯೋದಕ್ಕೆ ವಿದ್ಯಾರ್ಥಿಗಳು ಕೊಳಚೆ ನೀರು ಬಳಕೆ ಮಾಡ್ತಾ ಇದ್ರು. ಇದು ಕೆಲವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ರು. ಶಾಲೆಯ ಹೆಸರು ಕೂಡ ಬೆಳಕಿಗೆ ಬಂದಿತ್ತು. ಅಲಬಾಳದಲ್ಲಿ ನಡೆದಿರುವಂತಹ ಘಟನೆ ಇದು ಅಂತ ಕೂಡ ಗೊತ್ತಾಯಿತು. ಆಗ ಇಡೀ ರಾಜ್ಯಾದ್ಯಂತ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಯಿತು. ಇಡೀ ಶಾಲೆಯಲ್ಲಿ ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಎಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಬೇಕು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಡೀ ರಾಜ್ಯಾದ್ಯಂತ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಯಿತು. ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿದೆ, ಜೊತೆಗೆ ಎಷ್ಟು ಕೆಳಮಟ್ಟದಲ್ಲಿ ನಮ್ಮ ಮಕ್ಕಳನ್ನು ನಾವು ನಡೆಸ್ಕೊಳ್ತಾ ಇದ್ದೀವಿ ಅನ್ನುವಂಥದ್ದಕ್ಕೆ ಇದು ತಾಜಾ ಉದಾಹರಣೆಯಾಗಿತ್ತು. ಮಾನವ ಹಕ್ಕುಗಳ ಉಲ್ಲಂಘನೆ ಕೂಡ ಆಗಿತ್ತಿಲ್ಲಿ. ಅದಾದ ನಂತರ ಈ ಘಟನೆಗೆ ಸಂಬಂಧಪಟ್ಟಂತೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ, ಜೊತೆಗೆ ಟಿವಿ ಫೈವ್ ಕನ್ನಡ ವರದಿ ಮಾಡ್ತಾ ಇದ್ದಂತೆ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಪ್ಲೇಟ್ ತೊಳೆಯೋದಕ್ಕೂ ಕೂಡ ವ್ಯವಸ್ಥೆ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ನೀವು, ಟ್ಯಾಂಕ್ ಕೂಡ ಅಳವಡಿಕೆ ಮಾಡಿದ್ದಾರೆ. ಆದರೂ ಕೂಡ ಇದನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ಮಕ್ಕಳಿಗೆ ಅನುವು ಮಾಡಿಕೊಡದೆ ಇರೋದಕ್ಕೆ ಕಾರಣ ಏನು ಹಾಗಾದರೆ? ಏನು ಕಾರಣ ಆಯಿತು? ಕಾರಣ ಕೊಡಿ ನೀವು ಅಂತ, ಇದಕ್ಕೆ ಉತ್ತರ ಕೊಡಿ ಅಂತ ಈಗ ನೋಟಿಸ್ ಕೊಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ ಎನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇದರ ಜೊತೆಗೆ ಈ ವಿಚಾರ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ನೋಡೋದಾದರೆ, ಶಿವಲಿಂಗ ಎಂಬವರು ಇದನ್ನು ಫೇಸ್ಬುಕ್ನಲ್ಲಿ ಹಾಕ್ಕೊಂಡಿದ್ರು. ಅದಾದ ನಂತರ ಇದು ವಿಚಾರ ಬೆಳಕಿಗೆ ಬರುತ್ತೆ. ಟಿ ವಿ ಫೈವ್ ಕನ್ನಡ ಇದಕ್ಕೆ ಸಂಬಂಧಪಟ್ಟಂತೆ ವರದಿ ಕೂಡ ಮಾಡಿತ್ತು. ಅದಾದ ಬಳಿಕ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ.
ಜಮಖಂಡಿ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ಆ, ಏನು ಫೋಟೋಗಳು ಹರಿದಾಡಿದವು, ಮಕ್ಕಳು ಪ್ಲೇಟ್ ತೊಳೆದ್ರ ಬಗ್ಗೆ ಆ ಕುರಿತು ನಮ್ಗೆ ಸಾರ್ವಜನಿಕರಿಂದ ದೂರು ಬಂದಿದೆ. ಆ ಅದಕ್ಕಾಗಿ ನಾವು ಶಿಕ್ಷಣ ಸಂಯೋಜಕರನ್ನ ಅದಕ್ಕೆ ಪರಿಶೀಲನೆಗಾಗಿ ತಂಡ ಕಳಿಸಿಕೊಟ್ಟಿತ್ತು. ಆ ತಂಡದ ವರದಿ ಪ್ರಕಾರ ಹಾಗೂ ಮುಖ್ಯೋಪಾಧ್ಯಾಯರ ಜೊತೆಗೆ ನಾನು ಫೋನ್ನಲ್ಲಿ ಮಾತನಾಡಿದ್ದೇನೆ. ಮಕ್ಕಳು ಪ್ಲೇಟ್ ಹಿಡ್ಕೊಂಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಏನು ಕಂಡು ಬರ್ತಾ ಇದೆ, ಅದು ಕೊಳಚೆ ನೀರಿನಿಂದ ತೊಳಿತಕ್ಕಂಥದ್ದಲ್ಲ. ಅದೇ ಕೊಳಚೆ ನೀರಿಗೆ ಒಂದು ನಮ್ದು ಫಿಲ್ಟರ್ ನೀರದ್ದು ಪೈಪ್ ಲೈನ್ ಕನೆಕ್ಷನ್ ಆಗಿದೆ. ಆ ಫಿಲ್ಟರ್ ನೀರಿನಿಂದ ಮಕ್ಕಳು ಪ್ಲೇಟನ್ನು ತೊಳಿತಾ ಇದ್ದಾರೆ. ಆ, ಅದು ಮೊದಲನೇದಾಗಿ ಕೊಳಚೆ ನೀರಲ್ಲಿ ತೊಳಿಬಾರ್ದು ಅಂತಕ್ಕಂಥದ್ದು. ಮತ್ತು ಅದು ಫಿಲ್ಟರ್ ನೀರು ಏನು ವೇಸ್ಟೇಜ್ ಬರ್ತದೆ ಅದರಲ್ಲಿ ಕೂಡ ಪ್ಲೇಟನ್ನು ತೊಳಿಬಾರ್ದು. ಅದಕ್ಕಾಗಿ ನಾವು ಏನ್ ಮಾಡಿದ್ವಿ ಅಂತಂದ್ರೆ, ಇದು ಮುಖ್ಯೋಪಾಧ್ಯಾಯ ಒಂದು ಕರ್ತವ್ಯ ನಿರ್ಲಕ್ಷ್ಯ ಅಂತ ತಿಳಿದು ಅವರಿಗೆ ಈಗಾಗಲೇ ನಾವು ಕಾರಣ ಕೇಳಿ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದೇವೆ ಅವರಿಗೆ. ಆಮೇಲೆ ಅದು ಏನು ಈಗ ಅಸ್ತವ್ಯಸ್ತ ಇದೆ, ಅದು ನಮ್ಮ ಶಾಲಾ ಕಂಪೌಂಡ್ ಹೊರಗಡೆ ಇದೆ. ಕಂಪೌಂಡ್ ಹೊರಗಡೆ ಇರೋದ್ರಿಂದ ನಾವು ಗ್ರಾಮ ಪಂಚಾಯತಿ ಜೊತೆಗೆ ಸಂಪರ್ಕ ಮಾಡಿ ಅದನ್ನ ಪೈಪ್ಲೈನ್ ಅನ್ನ ಕ್ಲೋಸ್ ಮಾಡ್ಲಿಕ್ಕೆ ಕೂಡ ನಾವು ಲೆಟರ್ ಅನ್ನು ಬರ್ಕೊಂಡಿದೀವಿ. ಅವ್ರು ಕ್ಲೋಸ್ ಮಾಡಿದ್ರೆ ಸರಿ, ಕ್ಲೋಸ್ ಮಾಡದಿದ್ರೆ ನಾವು ಶಾಲಾ ಅನುದಾನದಲ್ಲಿ ಅದನ್ನ ಸರಿಪಡಿಸ್ಕೊಳ್ತೇವೆ. ಆ, ಆಮೇಲೆ ಇದಕ್ಕಿಂತ ಪೂರ್ವದಲ್ಲಿ ಮಕ್ಕಳು ಶಾಲಾ ಆವರಣದಲ್ಲಿ ಇರ್ತಕ್ಕಂಥ ನಲ್ಲಿ ನೀರಿನಲ್ಲೇ ಪ್ಲೇಟ್ ತೊಳಿತಕ್ಕಂಥದ್ದು ಮತ್ತು ಫಿಲ್ಟರ್ ನೀರನ್ನ ಕುಡಿತಕ್ಕಂಥದ್ದು ವ್ಯವಸ್ಥೆ ಇತ್ತು. ಆ, ಹೀಗಾಗಿ ಅಲ್ಲಿ ನಲ್ಲಿ ನೀರನ್ನ ನಾವು ರಿಪೇರಿ ಮಾಡಿ ಪ್ಲೇಟನ್ನು ತೊಳಿತಕ್ಕಂಥ ವ್ಯವಸ್ಥೆಯನ್ನ ಮುಂದುವರಿಸ್ತಕ್ಕಂಥದ್ದು. ಮತ್ತು
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಫೇಸ್ಬುಕ್ನಲ್ಲಿ ಫೋಟೋ ಬೆಳಕಿಗೆ ಬರುತ್ತೆ, ಇಡೀ ರಾಜ್ಯಾದ್ಯಂತ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಯಿತು. ಕೊನೆಗೂ ಟಿವಿ ಫೈವ್ ಕನ್ನಡ ವರದಿ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಏನ್ ಕ್ರಮ ಕೈಗೊಂಡಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ನಿಜಕ್ಕೂ ಸರ್ಕಾರಿ ಶಾಲೆಯಲ್ಲಿ ಏನು ಮಧ್ಯಾಹ್ನ ಬಿಸಿ ಊಟದ ವೇಳೆಯಲ್ಲಿ ಸಂದರ್ಭದಲ್ಲಿ ಮಕ್ಕಳು ಕೈ ತೊಳಿಲಿಕ್ಕೆ ಚರಂಡಿಯ ನೀರಿನ ಪಕ್ಕದಲ್ಲಿರ್ತಕ್ಕಂಥ ಏನು ಪ್ಲೇಟ್ ತೊಳಿಲಿಕ್ಕೆ ಹೋದಂತ ಪೈಪ್ ನಲ್ಲಿ ಆ ದೃಶ್ಯವನ್ನ ಅಲ್ಲಿಯ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಅಲ್ಲಿ ಫೋಟೋವನ್ನ ತೆಗೆದ ತೆಗೆದು ಫೇಸ್ಬುಕ್ ಜಾಲತಾಣದಲ್ಲಿ ಕೂಡ ವೈರಲ್ ಆಗಿರುತ್ತೆ. ವೈಲ ವೈರಲ್ ಆದ ಬಳಿಕ ಈಗಾಗಲೇ ಟಿವಿ ಫೈವ್ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಲ್ಲಿ ಪಿ ಒ ಅವರು ಕೂಡ ವಿಸಿಟ್ ಅನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈ ಹಿಂದೆ ಸಾಕಷ್ಟು ರೀತಿಯಿಂದ ಸರ್ಕಾರಿ ಶಾಲೆಯಲ್ಲಿ ಇಂಥ ಘಟನೆ ನಡೀತವೆ. ಹೀಗಾಗಿ ನಾವು ಇದನ್ನ ಫೇಸ್ಬುಕ್ ಜಾಲತಾಣದಲ್ಲಿ ನಾನು ಬರೆದಾಕಿದ್ದೇನೆ. ಈಗ ಸರ್ಕಾರ ಇದರ ಮೇಲೆ ಸೂಕ್ತ ಕ್ರಮವನ್ನ ಜರುಗಿಸಬೇಕು. ಇಂಥವರ ಮೇಲೆ ಅಧಿಕಾರಿಗಳ ಹಿಡಿ ಶಾಪ ಹಾಕುವಂತ ಕೆಲಸ ಇಲ್ಲಿ ಸಾರ್ವಜನಿಕರು ಮಾಡಿದ್ರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನುವಂತ ಆರೋಪವನ್ನ ಒಂದ್ ಕಡೆ ಮಾಡಿರುವಂತದ್ದು. ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಅವರು ಕೂಡ ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ನಲ್ಲಿ ನಳ ಇದೆ, ಆದ್ರೆ ಇಲ್ಲಿ ಶಾಲಾ ಮಕ್ಕಳು ಆ ಶಾಲೆಯ ಹೊರಗಡೆ ಹೋಗಿ ಈ ಕೆಲಸವನ್ನ ಮಾಡಿದ್ದಾರೆ. ಅದು ನಾವು ಈಗಾಗಲೇ ಪಂಚಾಯತಿಗೆ ಕೂಡ ಪತ್ರವನ್ನ ಬರೆದಿದ್ದೇವೆ. ಅದನ್ನ ಸರಿ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಿಯ ಒಂದು ಅನುದಾನದಲ್ಲಿ ಅದನ್ನ ಸರಿ ಮಾಡ್ತೇವೆ ಅನ್ನುವಂತ ಮಾಹಿತಿಯನ್ನ ಕೂಡ ಒಂದ್ ಕಡೆ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನು ಪಾಲಕರನ್ನ ಪಾಲಕರು ಅಲ್ಲಿಯ ವಿದ್ಯಾರ್ಥಿಗಳನ್ನ ಹೊರಗೆ ಯಾಕೆ ಬಿಟ್ರು ಅನ್ನುವಂತ ಪ್ರಶ್ನೆ ಒಂದ್ ಕಡೆ ಮಾಡಿರುವಂತದ್ದು. ಅಂದ್ರೆ ಈ ಸಂಬಂಧಪಟ್ಟಂತೆ ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಅವರು ಕೂಡ ಅಲ್ಲಿಯ ಪ್ರಾಚಾರ್ಯರಿಗೆ ಒಂದು ನೋಟಿಸ್ ಅನ್ನ ಕೂಡ ಮಾಡಿದ್ದಾರೆ. ಅದಕ್ಕೆ ಸೂಕ್ತವಾದ ಕ್ರಮ ಯಾವ ರೀತಿ ಆಗತ್ತೆ ಅನ್ನೋದನ್ನ ಆ ನೋಟಿಸ್ಗೆ ಉತ್ತರವನ್ನ ಕೊಡದಿದ್ರೆ ಅವರನ್ನ ಅಮಾನತ್ ಮಾಡಿ ನಾನು ಆದೇಶವನ್ನ ಹೊರಡಿಸ್ತೇನೆ ಅನ್ನುವಂತ ಒಂದು ಮಾಹಿತಿಯನ್ನ ಕೂಡ ಈಗಾಗಲೇ ಟಿವಿ ಫೈವ್ಗೆ ಕೂಡ ಮಾಹಿತಿಯನ್ನ ನೀಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.